Hi, welcome to Mamatha Kannada cooking channel. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಏನೇ ವೀಡಿಯೋ ಮಾಡಿದ್ರೂ ನಿಮಗೆ ಮೊದಲು ಬರುತ್ತೆ. ನೋಡಿ, ನಾನು ಹುಳಿ ಸಾರಿನ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನಾನು ಮೊದಲಿಗೆಲ್ಲ ಬಿಸಿಲಿಗೆ ಹಾಕ್ಕೊಂಡು ಚೆನ್ನಾಗಿ ಒಣಗಿಸಿದ್ದೀನಿ. ಮಟನ್ ಸಾಂಬಾರು ಪುಡಿನೂ ಸೇಮ್ ಪ್ರೋಸೆಸ್ಸಲ್ಲಿ ಮಾಡ್ತಾಯಿದ್ದೀವಿ. ನಾನು ಮೇಲೆ ಲಿಂಕ್ ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನಾನು ಮೆಣಸಿನ್ಕಾಯಿ 3 kg ಮೆಣಸಿನ್ಕಾಯಿನೂ ಈ ಥರ ಕುಟ್ಟಿ ರೆಡಿ ಮಾಡ್ಕೊಳ್ತೀನಿ ಫಸ್ಟು ಹುರಿಯೋದಕ್ಕೆ ಮುಂಚೆ. ಈಗ ನಾವು ಒಲೇಲಿ ಮಾಡ್ತಾಯಿದ್ದೀನಿ. ಒಲೇಲಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಬಾಣಲಿ ಇಟ್ಟು ಕಾದಾದಮೇಲೆ 3 kg ಧನ್ಯನ ಹುರ್ಕೋತಿದ್ದೀನಿ. ಅರ್ಶಿನದ ಕೊಂಬನೆ ಈ ಥರ ಕುಟ್ಟಿಟ್ಕೊಂಡು ಬಿಸಿ ಮಾಡ್ಕೋತಿದ್ದೀನಿ. 4 ಚಮಚ ಮೆಂತ್ಯ ಕಾಳನ್ನು ನಾನು ಬಿಸಿ ಮಾಡ್ಕೋತಿದ್ದೀನಿ. 3 kg ಮೆಣಸಿನ್ಕಾಯಿನ ಅದೇ ಚೀಲದಲ್ಲಿ ಕುಟ್ಟಿಟ್ಕೊಂಡಿದ್ನಲ್ಲ, ಅದನ್ನು ಬಿಸಿ ಮಾಡ್ಕೋತಿದ್ದೀನಿ. ಅರ್ಧ kg ಕಡಲೆಬೇಳೆ ನೋಡಿ, 1 kg ಕಡಲೆಕಾಳನ್ನು ಹಾಕೋತಿದ್ದೀನಿ ಹುಳಿ ಸಾರಿಗೆ. 3 kg ಮೆಣಸಿನ್ಕಾಯಿಗೆ. ಜೀರಿಗೆ ಅರ್ಧ kg ಮತ್ತು ಕಾಳು ಮೆಣಸು ಅರ್ಧ kg ತೊಗೊಂಡಿದ್ದೀವಿ. ಸಾಸಿವೆ ಕಾಲು kg ತೊಗೊಂಡಿದ್ದೀನಿ. ಮತ್ತು ಹೆಸರು ಕಾಳು ಅರ್ಧ kg, ಉದ್ದಿನಬೇಳೆನೂ ಅರ್ಧ kg ತೊಗೊಂಡಿದ್ದೀನಿ. ತೊಗರಿಬೇಳೆ 1 kg ಹಾಕಿ, ಚೆನ್ನಾಗಿ ಬರುತ್ತೆ ಸಾಂಬಾರು ಪುಡಿ. ಮತ್ತು ಅಕ್ಕಿ ಒಂದು ಲೋಟ ಹಾಕಿದ್ದೀನಿ ಅಂದರೆ ಇದು ಒಂದು ಪಾವು. ಇದು ಮತ್ತು ಕರಿಬೇವಿನ ಸೊಪ್ಪನ್ನು ನೀಟಾಗಿ ಬಿಸಿ ಮಾಡ್ಕೊಳ್ಳಿ. ಈ ಥರ ಚಕ್ಕೆ ಲವಂಗನ ಈ ಥರ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೋಬೇಕೆಲ್ಲನೂ. ನೆಕ್ಸ್ಟ್ ಮಿಲ್ ಮಾಡ್ಸೋಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕಬೇಕು. ಪುಡಿ ಮಾಡಿಸ್ಕೊಂಡು ಬಂದೆ ನೋಡಿ, ಎಷ್ಟು ಗಮ್ ಅಂತಿದೆ. ಇದೇನಾದರೂ ನೀವು ಜಾಸ್ತಿ ದಿನ ಸ್ಟೋರ್ ಮಾಡಿ ಎತ್ತಿಕ್ಬೇಕು ಅಂತಂದರೆ ಒಂದು ಬಾಕ್ಸ್ಗೆ ಈ ಥರ ಹಾಕಿ ಕರ್ಬೇವಿನ ಸೊಪ್ಪು ಹಾಕಬೇಕು ಮತ್ತು ಉಪ್ಪನ್ನು ಹಾಕಬೇಕು. ನೀವು ಮಟನ್ ಪುಡಿ ಮಾಡಿಸಿದ್ರೂ ಸೇಮ್ ಪ್ರೋಸೆಸ್ನಲ್ಲಿ ಎತ್ತಿಡಬೇಕು ಇದನ್ನು. ಇದು ಹಾಳಾಗಲ್ಲ. ಹಿಂಗೆ ಹಾಕೋದ್ರಿಂದ ಹುಳನೂ ಬರಲ್ಲ ಇದಕ್ಕೆ, ತುಂಬ ಗಮ್ ಅನ್ನುತ್ತೆ. ನಾನು ಆಚಿ ಕಂಪ್ನಿದ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ದಾರದಲ್ಲಿ ಕಟ್ಟಿ ಮಧ್ಯೆ ಹಿಂಗೆ ಹಾಕಿ ಮೇಲೆ ಹುಡಿಯನ್ನು ಮಿಕ್ಸ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.